ಮುಂದುವರಿಸ್ಬೇಕಂತ ತೀರ್ಮಾನ ಮಾಡಬೇಕಾಗಿದೆ.
ಹಾಗಾಗಿ Mandya ಜಿಲ್ಲೆಯಲ್ಲಿ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ ಅಲ್ಲಿನ ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ರು ಸಿಎಂ ಸಭೆಯಲ್ಲಿ, ಒಂದು ವಾರ ಲಾಕ್ಡೌನ್ ಅನ್ನ ಮುಂದುವರಿಸೋದಾಗಿ ಸಿಎಂ ಸಭೆಯಲ್ಲಿ ಕೇಳ್ಕೊಂಡಿದ್ದೇವೆ ಅಂತ ಹೇಳಿ Mandya DC doctor S Ashwathi ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
CM ಅವರೇ ಕೇಳಿದ್ರು, ನಮ್ಮ ರೆಕಮೆಂಡೇಶನ್ ಏನಿದೆ, ಸಜೆಷನ್ ಏನಿದೆ ಅಂತ ಪ್ರತಿ ಅಂತ DCಗೆ ಕೂಡ ಅವರು ಸಜೆಷನ್ಸ್ ಕೇಳಿದ್ರು. ಸೊ ನಾವು ಕೂಡ ಮಾನ್ಯ CM ಅಲ್ಲಿ ಮನವಿ ಮಾಡಿದ್ದೀವಿ. ಇನ್ನು ಒಂದು ವಾರ ಕೂಡ ಮುಂದುವರಿಸಿದ್ರೆ ಸ್ವಲ್ಪ ಕಂಟ್ರೋಲ್ಗೆ ತಗೊಂಡು ಬರೋಕ್ಕೆ ನಮಗೆ ಕೂಡ ಸ್ವಲ್ಪ ಅನುಕೂಲವಾಗ್ತದೆ ಅಂತ ನಾವು.
ಈಗಾಗಲೇ ಆಲ್ಮೋಸ್ಟ್ ಎಲ್ಲ 8 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು, ಉಸ್ತುವಾರಿ ಸಚಿವರುಗಳ ಅಭಿಪ್ರಾಯ ನಾವು ನೋಡಿದ್ವಿ, ಒಂದು ವಾರ ಕಂಟಿನ್ಯೂ ಆಗಬೇಕು ಅಂತ ಹೇಳಿ. ಹಾಗಾಗಿ ಮಾರ್ಗಸೂಚಿ ಆಯಾಯ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹಾಗೆ ಬದಲಾವಣೆ ಇರುತ್ತೆ. ಎಲ್ಲರಿಗೂ ಕೂಡ ಒಂದೇ ಮಾರ್ಗಸೂಚಿ ಇರೋದಿಲ್ಲ, ಆಯಾಯ ಜಿಲ್ಲೆಗಳಿಗೆ ಬೇರೆ ಬೇರೆಯಾದಂತಹ ಗೈಡ್ಲೈನ್ಸ್ ಕೂಡ ಇರುತ್ತೆ. ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿ ವಿರುದ್ಧ ಮೈಸೂರಲ್ಲಿ ಸಾರಾ ಮಹೇಶ್ ಪ್ರತಿಭಟನೆ ನಡೆಸಿದ್ರು. ನಾನು ರಾಜಕಾಲುವೆ ಮೇಲೆ ಕಲ್ಯಾಣ ಮಂಟಪ ಕಟ್ಟಿಲ್ಲ, ಉನ್ನತ ಮಟ್ಟದ ಅಧಿಕಾರಿಗಳು ಜಾಗದ ಸರ್ವೆ ಮಾಡ್ಲಿ, ಅಕ್ರಮವಾಗಿ ನಿರ್ಮಾಣ ಆಗಿದ್ರೆ ಸಾರ್ವಜನಿಕರ ಬಳಕೆಗೆ ಬಿಟ್ಟುಕೊಡ್ತೇನೆ, ನನ್ನ ಆರೋಪ ಏನಾದ್ರೂ ಸುಳ್ಳಾದ್ರೆ ಸಿಂಧೂರಿ ಅವರನ್ನ ಅಮಾನತು ಮಾಡಬೇಕು ಅಂತ ಹೇಳಿ ಸಾರಾ ಮಹೇಶ್ ಸವಾಲು ಹಾಕಿದ್ದಾರೆ.
ನನ್ನ ರಾಜಕಾಲುವೆ ಒಳಗೆ ಅಥವಾ ಸರ್ಕಾರಿ ಜಾಗದಲ್ಲಿ ನನ್ನ ಕನ್ವೆನ್ಷನ್ ಸೆಂಟರ್ ಇಲ್ಲ.
ಅಲ್ಲ, ತಮ್ಮದೇನಿದೆ ಬೇಡಿಕೆ ಅಷ್ಟು.
ನಾನು ಅದನ್ನು ಅಕ್ರಮವಾಗಿ ಮಾಡಿದ್ರೆ ಗವರ್ನರ್ ಹೆಸರು ರಿಜಿಸ್ಟರ್ ಮಾಡ್ಕೊಟ್ಬಿಟ್ಟು ಪ್ರಾಪರ್ಟಿನ ಸೇರಿ. ಈಗ Mandya ತನಕ ಟೈಮ್ ಕೊಟ್ಟಿದ್ದಾರೆ.
ತಾವು ಧರಣಿಯಿಂದ ದಯವಿಟ್ಟು ಕ್ಲೋಸ್ ಮಾಡಿ ಸರ್.
ಆಗ್ಲಿ ಆಗ್ಲಿ, thank you. High court ರವರ ಆದೇಶದಂತೆ ನನ್ನ ರಾಜಕಾಲುವೆ ಒಳಗೆ ಅಥವಾ ಸರ್ಕಾರಿ ಜಾಗದಲ್ಲಿ ನನ್ನ ಕನ್ವೆನ್ಷನ್, ನಾನು ಅದನ್ನು ಅಕ್ರಮವಾಗಿ ಮಾಡಿದ್ರೆ ಗವರ್ನರ್ ಹೆಸರು ರಿಜಿಸ್ಟರ್ ಮಾಡ್ಕೊಟ್ಬಿಟ್ಟು ಪ್ರಾಪರ್ಟಿನೂ ಸೇರಿ ನನ್ನ ಶಾಸಕ ಸ್ಥಾನಕ್ಕೆ, ನನ್ನ ಸಾರ್ವಜನಿಕ ಜೀವನಕ್ಕೂ ರಾಜೀನಾಮೆ ಕೊಟ್ಟು, ಇಲ್ಲದೆ ಇದ್ರೆ ಅವರು ರಾಜೀನಾಮೆ ಕೊಡ್ತಾರೆ.
ಅಲ್ಲ,
ಇಲ್ಲ ಅಂದ್ರೆ ಅವ್ರು ರಾಜೀನಾಮೆ ಕೊಡೋದು ನೀವು ಒತ್ತಾಯ ಮಾಡೋಕ್ಕಾಗಲ್ಲ, ಅವ್ರನ್ನ ಕ್ರಮ ತಗೋಬೇಕು. ಇದು ನನ್ನ ಒತ್ತಾಯ.
ವರ್ಗಾವಣೆ ಆದ್ಮೇಲೆ ಗೌರವಯುತವಾಗಿ ಹೋಗ್ಬೇಕು. ಒಬ್ಬ ಶರತ್ ಅಂತ ಅಧಿಕಾರಿ 3 ತಿಂಗಳು ತುಂಬಿರ್ಲಿಲ್ಲ, ಪ್ರಿಮೇಚರ್ ಟ್ರಾನ್ಸ್ಫರ್ ಮಾಡ್ಸ್ಕೊಂಡ್ ಬಂದ್ರಲ್ಲ ಅಂತ ಇವ್ರು ಒಂದು ಹೇಳಿಕೆ ಕೊಟ್ಟಿದ್ದಕ್ಕೆ ಇದು ನಡವಳಿಕೆನ ಅವ್ರದ್ದು.
ಇಲ್ಲ, ಇದು ತಮ್ಮದು ಕರೆಕ್ಟ್. ನಾನು ಎನ್ಕ್ವೈರಿ ಮಾಡಿ ತಮಗೆ ಸೋಮವಾರ ರಿಪೋರ್ಟ್ ಕೊಡ್ತೀನಿ.
ಮಾಡಿ ಮಾಡಿ ನಮಗೆ ನೀವು ಇಲ್ಲ ತಗೋಬಿಡಿ, ತಪ್ಪಿದ್ರೆ, ಇಲ್ಲ ಸತ್ಯ ಏನಾದ್ರು ಆಯ್ತು.
ಸರಿ ಸರ್.
ಈಗ Mandya ತನಕ ಟೈಮ್ ಕೊಟ್ಟಿದ್ದಾರೆ.
ತಾವು ಧರಣಿಯಿಂದ ದಯವಿಟ್ಟು ಕ್ಲೋಸ್ ಮಾಡಿ ಸರ್.
ಆಗ್ಲಿ ಆಗ್ಲಿ, thank you.
ನನಗೆ ಅನುಮತಿ ಕೊಟ್ಟರೆ ನಾನು ಹೋಗ್ತೀನಿ.
ನೀವು ತಗೊಳ್ಳಿ, thank you.
ತಾವು ಹೋಗಿ ನಾವು ದಾಖಲೆ ಬಿಡುಗಡೆ ಮಾಡಿ
CM ವಿಡಿಯೋ
ಹೊರಡಿ ಸರ್.
ನಾವು.
ಅದು 7 ಜಿಲ್ಲೆದು ವಿಡಿಯೋ.
ಸಾರಾ ಮಹೇಶ್ ವಿರುದ್ಧ ಏನು ಆರೋಪ ಮಾಡಿದ್ದಾರೆ ರೋಹಿಣಿ.